ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿ ಇವಾಗ ಗಡಿ ಪ್ರದೇಶದ ಮಕ್ಕಳಿಗೆ ಅವಕಾಶ ಕೊಡ್ತಾ ಇರುವಂತಹ ಇಂತಹ ಶಾಲೆಗಳಿಗೆ ನಮ್ಮಿಂದ ತುಂಬಾ ಅಭಿನಂದನೆಗಳು ಬಿಕಾಸ್ ಎಜುಕೇಶನ್ ಇಸ್ ಈಕ್ವಾಲಿಟಿ ಸೊ ಯು ಪೀಪಲ್ ಹ್ಯಾವ್ ಕಮ್ ಫಾರ್ವರ್ಡ್ ಟು ಶೋ ದಟ್ ಎಜುಕೇಶನ್ ಇಸ್ ಈಕ್ವಾಲಿಟಿ

ಈ ಗುಣಮಟ್ಟ ಈ ಒಂದು ಪರಿಸರ ಇರುವಂತಹ ಶಾಲೆಗಳು ಇಂತಹ ಗಡಿ ಭಾಗದಲ್ಲಿ ಸಿಗುವುದು ಬಹಳ ಕಷ್ಟ ಗೋ ಗೋವನ್ ಪ್ರತಿಯೊಂದು ಮನೆಯಲ್ಲೂ ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಅವ್ರ ಮಕ್ಳು ಚೆನ್ನಾಗಿ ಓದ್ಬೇಕು ಸೊ ಮನೆಯಲ್ಲಿ ನೀವು ಓದು ಅಂತಾರೆ ಮಕ್ಕಳಿಗೆ ದೇ ವಾಂಟ್ ಪ್ಲೇ ರೈಟ್ ಮಕ್ಕಳು ಆಡ್ಬೇಕು ಅಂತಾರೆ ಪೇರೆಂಟ್ಸ್ ಓದ್ಬೇಕು ಅಂತಾರೆ ಸ್ಕೂಲ್ ಇರೋದು ಇಟ್ ಟೀಚ್ ಟು ಬ್ಯಾಲೆನ್ಸ್ ಬೋತ್ ಸ್ಪೋರ್ಟ್ಸ್ ಅಂಡ್ ಅಕಾಡೆಮಿಕ್ಸ್ ಐ ವುಡ್ ಸೇ ಫಾರ್ ಆಲ್ ದ ಪೇರೆಂಟ್ಸ್

ಹಸ್ತಾಂತರಿಸಿದ ಎಲ್ಲ ನಮ್ಮ ಶಾಲೆಯ ನಾಯಕ ಮತ್ತು ಉಪನಾಯಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ

I declare the sports meet open for the year 24-25 Green is International Schools in Darfalia. All the best to everyone. Thank you madam. రా మధుసూదన రవత రిదారత జననియ తను జాతి జయ హే కర్ణాటక మాతే జననియ జోగల వేద ద ಡಿಯರ್ ಪ್ಯಾರಂಟ್ಸ್ ಪ್ಲೀಸ್ ಪಾರ್ಟಿಸಿಪೇಟ್ ಜಯ ಶ್ರೀವಿ ಅಭಿಯನ್ ದರ್ಶಿನ್ ಗೌಡ ಗುರುಚರಣ್ ಇಫ್ ಯು ಗೋಕಲ್ ಪ್ರತಿಯೊಂದು ಮನೆಯಲ್ಲೂ ಹೆಂಗಿರುತ್ತೆ ಅಂದ್ರೆ ಪ್ರತಿಯೊಬ್ಬರಿಗೂ ಅವ್ರ ಮಕ್ಳು ಚೆನ್ನಾಗಿ ಓದಬೇಕು ಸೊ ಮನೆಯಲ್ಲಿ ನೀವು ಓದು ಅಂತಾರೆ ಮಕ್ಕಳಿಗೆ ರೈಟ್ ಮಕ್ಳು ಆಡ್ಬೇಕು ಅಂತಾರೆ ಪೇರೆಂಟ್ಸ್ ಅಂತಾರೆ ಸ್ಕೂಲ್ ಇರೋದು ಇಟ್ ಟೀಚ್ ಟು ಬ್ಯಾಲೆನ್ಸ್ ಬೋತ್ ಸ್ಪೋರ್ಟ್ಸ್ ಅಂಡ್ ಅಕಾಡೆಮಿಕ್ಸ್ ಐ ವುಡ್ ಸೇ ಫಾರ್ ಆಲ್ ದ ಪೇರೆಂಟ್ಸ್ ನಿಮ್ ಮಕ್ಳು ಆಡ್ತಾ ಇದಾರೆ ಅಂದ್ರೆ ಇಟ್ಸ್ ನಾಟ್ ದಟ್ ದೇಗುಲ್ ಬಿಕ ಸಚಿನ್ ವಿರಾಟ್ ಕೊಹ್ಲಿ ಆಗ್ತಾರೆ ಇಲ್ಲ ಇನ್ನೊಬ್ರು ಆಗ್ತಾರೆ ಅಂತಲ್ಲ ಈವನ್ ಇಫ್ ಇಟ್ ಇಸ್ ನಥಿಂಗ್ ಯು ನೋ ವಾಟ್ ದೇಗುಲ್ ಲರ್ ಲರ್ನ್ ಟೀಮ್ ಸ್ಪಿರಿಟ್ ದೇ ಲರ್ನ್ ಡಿಸಿಪ್ಲೈನ್ ದೇ ಲರ್ನ್ ಹೌ ಟು ರೆಸ್ಪೆಕ್ಟ್ ಒಂದು ಗೇಮ್ ಆಡ್ತಾ ಇದ್ದಾರೆ ಟೀಮ್ ಗೇಮ್ ಆಡ್ತಾ ಇದಾರೆ ಅಂದ್ರೆ ಇಟ್ ಮೀನ್ಸ್ ದೇ ಆರ್ ಲುಕಿಂಗ್ ಅಟ್ ದೇರ್ ಟೀಮ್ ಮೆಂಬರ್ಸ್ ಅಂಡ್ ಅಡ್ಜಸ್ಟಿಂಗ್ ಅವ್ರನ್ನ ಹೆಂಗೆ ಅವ್ರ ಜೊತೆ ಕಲಿತು ಹೆಂಗೆ ನಡಿಬೇಕು ಅನ್ನೋದು ಕಡಿತಾ ಇದಾರೆ ದೀಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಥಿಂಗ್ಸ್ ಇನ್ ಲೈಫ್ ಅಷ್ಟುಗೂ ಅವರು ಏನ್ ಇಫ್ ಇಫ್ ಹಿಟ್ ಬಿಕಮ್ ಅ ಸೂಪರ್ ಸ್ಟಾರ್ ಇನ್ ಸ್ಪೋರ್ಟ್ಸ್ ಯು ನೋ ವಾಟ್ ದೇ ಗುಣ ಗೆಟ್ ದ ಗುಡ್ ಹೆಲ್ತ್ ದನ್ಲಿ ಥಿಂಗ್ ವಾಟ್ ಯು ಕ್ಯಾನ್ Do it for ourselves. The person who can do it for ourselves is your health. Our health too, you will get it through this physical activities. I don't want to take much time. I know it's very hot, very sunny. I didn't even wanted to talk, but I said okay, I'll give i take two minutes and just speak my heart out with all the parents. Thank you so much for coming in and all the um, you know our guests. Thank you so much. To be and sincere. Leaders of Greenhouse International School. Leaders of Reynolds International School. Sutrakarya. I shall, I shall at all times, at all times be, virtuous, be courteous and respectful, and respectful to, all my to all my schoolmates and my seniors. And my seniors. I, pledge abide, I pledge to abide by the rules, by the rules and, the and the regulations and carry my responsibilities, and carry my responsibilities. with utmost respect. And sincerity and dedication. Sincerity and dedication. ಪ್ರದೇಶದ ಮಕ್ಕಳಿಗೆ ಅವಕಾಶ ಕೊಡ್ತಾ ಇರುವಂತಹ ಇಂತಹ ಶಾಲೆಗಳಿಗೆ ನಮ್ಮಿಂದ ತುಂಬಾ ಅಭಿನಂದನೆಗಳು ಇಡೀ ಪ್ರದೇಶದ ಮಕ್ಕಳಿಗೆ ಅವಕಾಶ ಕೊಡ್ತಾ ಇರುವಂತಹ ಇಂತಹ ಶಾಲೆಗಳಿಗೆ ನಮ್ಮೆಂದ ತುಂಬಾ ಅಭಿನಂದನೆಗಳು ಬಿಕಾಸ್ ಎಜುಕೇಶನ್ ಇಸ್ ಈಕ್ವಾಲಿಟಿ ಸೊ ಯು ಪೀಪಲ್ ಹಾವ್ ಕಮ್ ಫಾರ್ವರ್ಡ್ ಟು ಶೋ ದಟ್ ದೇಶನ್ ಇಸ್ ಈಕ್ವಾಲಿಟಿ because no one should be deprived of the privileges of education and education includes not only curricular it, it includes sports and co-curricular activities so recently i have been visiting all the schools i am really impressed to see many of the schools in this betmangla range coming up with very innovative very constructive and very progressive work and involving all the village children it Gives me immense pleasure because the children have got the privilege of enjoying all these things. So, on this occasion, I thank everyone for inviting me here and uh, just witnessing this ceremony. I thank the management, I thank the people, uh, respected people on the dais. ಫಾರ್ ಗಿವಿಂಗ್ ಅಪರ್ಚುನಿಟಿ ಐ ವುಡ್ ನಾಟ್ ಟೈಮ್ ಯುವರ್ಟ್ಸ್ ಫಾರ್ ಯರ್ ಡಿಸ್ ಪ್ಲೇಸ್ ಎವ್ರಿ ಒನ್ ಆಲ್ ದ ಬೆಸ್ಟ್ ಜಯಶಾಲೆಗಳಾಗಿರ್ತಾರೆ ಅಷ್ಟೇ ಅಂತಲ್ಲ ಭಾಗವಹಿಸಿದರೆಲ್ಲರೂ ಸಹ ಅದು ಗೆದ್ದಂಗೆ ಸೊ ಗೆಲುವ ಸೋಲು ಅನ್ನೋದು ಒಂದು ಅಂತ ಅಷ್ಟೇ ಬಟ್ ಭಾಗವಹಿಸ್ ಬಹಳ ಮುಖ್ಯ ಹಾಗಾಗಿ ಎಲ್ಲರೂ ಭಾಗವಹಿಸಿದಂತ ಎಲ್ಲ ಒಂದು ಕ್ರೀಡಾಪಟುಗಳು ಮತ್ತು ಸೊ ನನ್ನ ಕಡೆಯಿಂದ ಅವರಿಗೆಲ್ಲರೂ ಒಂದು ಉತ್ಪುಖವಾದ ಒಂದು ವಂದನೆ ಮತ್ತು ಅವರಿಗೆ ಒಳ್ಳೇದಾಗಲಿ ಅಂತೇಳಿ ಒಂದು ಆಶಿಸ್ತ ಈ ಒಂದು ಈ ಭಾಗದಲ್ಲಿ ಈ ಥರ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಈ ಒಂದು ಈ ಭಾಗದ ಎಲ್ಲ ಮಕ್ಕಳಿಗೂ ಸಹ ಅತ್ಯುತ್ತಮವಾದ ಒಂದು ಶಿಕ್ಷಣ ಕೊಡಬೇಕಾಗಿ ಶಿಕ್ಷಣ ಕೊಡುವಂತ ಉದ್ದೇಶದಿಂದ ಮುಖ್ಯಸ್ಥರು ಮಾಡಿದ್ದಾರೆ ಅವ್ರಿಗೂ ಸಹ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಯಾಕೆಂದ್ರೆ ಈಗ ಈ ಗುಣಮಟ್ಟ ಈ ಒಂದು ಪರಿಸರ ಇರುವಂತಹ ಶಾಲೆಗಳು ಇಂತಹ ಗಡಿ ಭಾಗದಲ್ಲಿ ಸಿಗುವುದು ಬಹಳ ಕಷ್ಟ ಅವರು ಇಲ್ಲಿ ಈ ಭಾಗದ ಜನಗಳಿಗೋಸ್ಕರ ಈ ಉತ್ತಮ ಮಟ್ಟದ ಗುಣಮಟ್ಟದ ಶಿಕ್ಷಣ ದೊರಕಲಿ ಅಂತ ಹೇಳಿ ಈ ಒಂದು ಶಾಲೆ ತರ್ದಿದ್ದಾರೆ ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಈ ಶಾಲೆ ಯಶಸ್ವಿ ಆಗಲಿ ಅಂತ ನಾನು ಅವರಿಗೆ ಆಶಿಸ್ತ ದಯಮಾಡಿ ನಾನು ಪೋಷಕರಿಗೆ ಮತ್ತು ಮಕ್ಕಳಲ್ಲಿ ಒಂದು ವಿನಂತಿ ಮಾಡ್ಕೊಂತ ಇದ್ದೀನಿ ದಯಮಾಡಿ ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ಗಳಲ್ಲಿ ಮೊಬೈಲ್ನಿಂದ ಅಪರಾಧಗಳು ತುಂಬಾ ಜಾಸ್ತಿ ಆಗ್ತಾ ಇದ್ದಾವೆ ವಿಶೇಷವಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಈ ಸೈಬರ್ ಕ್ರೈಮ್ಸ್ ಅನ್ನೋದು ತುಂಬಾ ಅತಿಯಾಗಿ ಜಾಸ್ತಿ ಆಗ್ತಾ ಇದೆ ದಯಮಾಡಿ ನಿಮ್ದು ಯಾವುದೇ ರೀತಿಯ ಬ್ಯಾಂಕಿಂದ ಪಾಸ್ವರ್ಡು ಅಥವಾ ಬ್ಯಾಂಕ್ ಡೀಟೇಲ್ಸ್ ನಿಮ್ದು ಆಧಾರ್ ಕಾರ್ಡ್ ಡೀಟೇಲ್ಸ್ ಕೇಳಿದ್ರೆ ಯಾರು ಸಹ ಬ್ಯಾಂಕ್ ಇಂದ ನಿಮ್ಮನ್ನ ಕೇಳಲ್ಲ ದಯಮಾಡಿ ಯಾರು ಹೇಳಕ್ ಹೋಗ್ಬೇಡಿ ಒಂದ್ ವೇಳೆ ಗೊತ್ತಾಗ ಗೊತ್ತಿಲ್ದ ಹೇಳಿದ್ರು ಸಹ ತಾವು ದಯಮಾಡಿ ಇಮಿಡಿಯೇಟ್ ಒನ್ ನೈನ್ ತ್ರೀ ಝೀರೋ ಈ ಫ್ರೀ ಕಾಲ್ ಇರುತ್ತೆ ಇದಕ್ಕೆ ಕಾಲ್ ಮಾಡಿದ್ರೆ ನಿಮ್ಮಿಂದ ಏನಾದ್ರೂ ಈ ಸೈಬರ್ ಅಫೆನ್ಸ್ ನೀವು ಮೋಸ ಹೋಗಿದ್ರೆ ಇಮಿಡಿಯೇಟ್ ನಿಮ್ ದುಡ್ಡು ಬ್ಲಾಕ್ ಆಗುತ್ತೆ ನೀವು ಪೊಲೀಸ್ ಸ್ಟೇಷನ್ ಬಂದು ನಿಮ್ ದುಡ್ಡು ಉಳಿತದೆ ವಿತ್ ಇನ್ ಹಾಫ್ ಅನ್ ಅವರ್ ಒಳಗಾಗಿ ನೀವೇನಾದ್ರು ಒನ್ ನೈನ್ ತ್ರೀ ಝೀರೋ ದಯಮಾಡಿ ಪೋಷಕರು ಇವನು ಇತ್ತೀಚೆಗೆ ಬಹಳ ದಿವಸ ಬಹಳಷ್ಟು ಪ್ರಕರಣಗಳು ಬ್ಯಾಂಕ್ ಇಂದ ಫ್ರಾಡ್ ಆಗ್ತಾ ಇದೆ ದಯಮಾಡಿ ಈ ಒಂದು ಒನ್ ನೈನ್ ತ್ರೀ ಜೀರೋ ನೆನಪಿಟ್ಟುಕೊಳ್ಳಿ ನಿಮ್ಗೆ ಏನಾದ್ರು ಆನ್ಲೈನ್ ಫ್ರಾಡ್ ಆಯಿತು ಅಂದ್ರೆ ಇಮಿಡಿಯೇಟ್ ಒನ್ ನೈನ್ ತ್ರೀ ಜೀರೋ ಕಾಲ್ ಮಾಡಿ ನಿಮ್ಗೆ ಲಾಕ್ ಮಾಡಿಸಿದ್ರೆ ನಿಮ್ ಹಣ ಸೇಫ್ ಆಗುತ್ತೆ ಸೊ ಯಾಕೆ ಈ ಸಂದರ್ಭದಲ್ಲಿ ಹೇಳಿದೆ ಅಂತಂದ್ರೆ ಬಹಳಷ್ಟು ಪೇರೆಂಟ್ಸ್ ಸುಮಾರು ವರ್ಷಕ್ಕೆ ಸುಮಾರು ನಮ್ಮಲ್ಲಿ ಭಯತ್ಮಂಗಲ ಒಂದು ಸರ್ಕಲ್ ಲಿಮಿಟ್ಸ್ ಅಲ್ಲೇ ಒಂದು ಎಪ್ಪತ್ತರಿಂದ ಎಂಬತ್ತು ಫ್ರಾಡ್ ಕೇಸ್ ಆಗ್ತವೆ ಆ ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾನು ಇದನ್ನ ಬಳಸಿಕೊಂಡು ಹೇಳಕ್ ಇಷ್ಟಪಡ್ತೀನಿ ಸೊ ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ